ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕನಕದಾಸರ ಹರಿಭಕ್ತಿ ಸಾರದ ಹದಿನಾಲ್ಕನೆಯ ಪದ್ಯದಲ್ಲಿ ನಾವು ಇದ್ದೇವೆ. ಭಗವಂತನನ್ನ ಅಗಣಿತವಾದ ಗುಣಗಳಿಂದ ಪರಿಪೂರ್ಣನಾದವನು, ಎಣಸ್ಲಿಕ್ಕೆ ಆಗದೇ ಇರುವಷ್ಟು ಅನಂತ ಗುಣಗಳ ರಾಶಿ ಅವನು ಭಗವಂತ. ಅವನಲ್ಲಿ ಆ ಗುಣಗಳು ತುಂಬಿದೆ. ಆ ಭಗವಂತನ ಗುಣಗಳಿಗೂ ಭಗವಂತನಿಗೂ ಭೇದದ ಚಿಂತನೆಯಲ್ಲ, ಆ ಗುಣವೂ ಅವನೇ, ಗುಣಗಳಿಂದ ತುಂಬಿದವನೂ ಅವನೇ ಅನ್ನುವ ಅದ್ಭುತವಾದಂತಹ ಚಿಂತನೆಯನ್ನ ಕನಕದಾಸರು ಈ ಪದ್ಯದ ಮೂಲಕವಾಗಿ ತಿಳಿಸ್ತಾ ಇದ್ದಾರೆ. ನೀಲವರ್ಣ ವಿಶಾಲ ಶುಭ ಗುಣಶೀಲ ಮುನಿಕುಲ ಪಾಲ ಲಕ್ಷ್ಮಿ ಲೋಲರಿಪು ಶಿಶುಪಾಲ ಮಸ್ತಕ ಶೂಲವನಮಾಲಾ ಮೂಲ ಕಾರಣ ವಿಮಲ ಯಾದವ ಜಾಲಹಿತ ಗೋಪಾಲ ಅಗಣಿತ ಲೀಲಕೋಮಲ ಕಾಯ ರಕ್ಷಿಸು ನಮ್ಮನವರತ. ಸಾಮಾನ್ಯವಾಗಿ ಮೇಲಿನ ಅರ್ಥವನ್ನು ನೋಡುವುದಾದರೆ ನೀಲವರ್ಣ, ನಮ್ಮ ಭಗವಂತ ಹೇಗಿದ್ದಾನೆ? ನೀಲವರ್ಣದಿಂದೊಪ್ಪುವ ಸುಂದರ ಶುಭಕಾಯ ಇಂದಿರೆ ಲೋಲ ತ್ರಿಜಗ ಮೋಹನಾಕಾರ ಕೊರಳ ಪದಕ ಮಾಲೆ ಕೌಸ್ತುಭ ಮುಕುಟ ಮಣಿಹಾರ ರತ್ನದುಂಗುರ. ನಮ್ಮ ಭಗವಂತ ನೀಲವರ್ಣ, ರಾಮನ ರೂಪವೂ ನೀಲವರ್ಣದ್ದೇ, ಕೃಷ್ಣನ ರೂಪವೂ ಕೂಡ ನೀಲವರ್ಣದ್ದೇ. ಅಂತಹ ನೀಲವರ್ಣನಾದಂತಹ ಮಹಾನುಭಾವ ಅನಂತ ಮಂಗಲ, ವಿಶಾಲ ಅಂದರೆ ಅನಂತ ಅಂತ ಅರ್ಥ, ವಿಸ್ತಾರವಾದಂತಹ ಪರಿಮಿತಿ ಇಲ್ಲದೆ ಇರುವ, ದಂಡೆ ಇಲ್ಲದೆ ಇರುವ ಅನಂತ ಮಂಗಳಕರವಾದ ಗುಣಗಳನ್ನು ಹೊಂದಿದ ಮಹಾನುಭಾವ. ಯಾವಾಗಲೂ ಕೂಡ ಮುನಿಗಳ ಜ್ಞಾನಿಗಳ ಸಮೂಹವನ್ನು ರಕ್ಷಣೆ ಮಾಡುವಂಥವ. ಲಕ್ಷ್ಮೀಲೋಲ, ಲಕ್ಷ್ಮೀದೇವಿ ಏನನ್ನ ಕೇಳ್ತಾಳೋ ಅದೆಲ್ಲವನ್ನ ಕ್ಷಣ ಮಾತ್ರದಲ್ಲೇನೆ ನೆರವೇರಿಸುವ ಮಹಾನುಭಾವ. ಶತ್ರುವಾದಂತಹ ಶಿಶುಪಾಲನ ತಲೆಗೆ ಶೂಲೆಯಾದಂತೆ ನೋವಾದಂತೆ ಇರುವಂಥವ, ಅವನ ತಲೆಯನ್ನೇ ಕತ್ತರಿಸಿದ ಮಹಾನುಭಾವ. ವನಮಾಲೆಯನ್ನ, ವನಮಾಲ ಅಂದರೆ ವನಮಾಲೆಯನ್ನ ಧರಿಸಿದಂಥವ. ಮೂಲ ಕಾರಣ, ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷ ಈ ಎಂಟಕ್ಕೂ ಕೂಡ ಮೂಲ ಕಾರಣನಾದಂತಹ ಮಹಾನುಭಾವ. ಮುಖ್ಯ ಕಾರಣ ವಿಷ್ಣು ಸ್ವತಂತ್ರ ಸರ್ವೇಶ.
ಅಂತಹ ಮುಖ್ಯ ಕಾರಣನಾದಂತಹ ಮಹಾನುಭಾವ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಭಾಗವತ ತಾತ್ಪರ್ಯದಲ್ಲಿ ಅಂತಾರೆ, ಸೃಷ್ಟಿ ಸ್ಥಿತ್ಯಪ್ಯಗೇಹ ನಿಯತಿ ದೃಶಿತಮೋ ಬಂಧ ಮೋಕ್ಷಾಶ್ಚ ಯಸ್ಮಾತ್ ಅಸ್ಯ ಶ್ರೀ ಬ್ರಹ್ಮರುದ್ರ ಪ್ರಭೃತಿ ಸುನನರದ್ವೇಷ ಶತ್ರುವಾತ್ಮಕಸ್ಯ ವಿಷ್ಣೋರ್ವ್ಯಸ್ತ ಸಮಸ್ತ ಸಕಲ ಗುಣನಿಧಿ ಸರ್ವದೋಷವ್ಯಪೇತಃ ಪೂರ್ಣಾನಂದಾವ್ಯಯೋ ಯೋ ಗುರುರಪಿ ಪರಮಶ್ಚಿಂತಯೇತಂ ಮಹಾಂತಂ. ಸೃಷ್ಟಿಸ್ಥಿತ್ಯಪ್ಯಗೇಹ ನಿಯತಿ ದೃಶಿತಮೋ ಬಂಧಮೋಕ್ಷಾಶ್ಚ ಯಸ್ಮಾತ್. ಸೃಷ್ಟಿ ಸ್ಥಿತಿ ಲಯ ಲಯ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷ ಈ ಎಂಟಕ್ಕೂ ನಿಮಿತ್ತ ಕಾರಣನಾದ ಮಹಾನುಭಾವ ಕೇವಲ ಜಗತ್ತಿಗೆ ಮಾತ್ರ ಅಲ್ಲ, ಹದಿನಾಲ್ಕು ಲೋಕಗಳಿಗೂ ಹದಿನಾಲ್ಕು ಲೋಕದಲ್ಲಿರುವ ಜೀವರಾಶಿಗಳಿಗೂ ಪ್ರತಿಯೊಂದು ಕಾರ್ಯಕ್ಕೂ ಕೂಡ ಕಾರಣನಾದ ಮಹಾನುಭಾವ, ಮೂಲ ಕಾರಣನಾದ ಮಹಾನುಭಾವ. ಆದಿಮೂಲ ನಿನ್ನ ಪಾದ ದಾಸರಂತಾರಲ್ವ, ಆ ಎಲ್ಲದಕ್ಕೂ ಆದಿಯಿಂದ ಆರಂಭ ಮಾಡಿಕೊಂಡು ಅಂತ್ಯದವರೆಗಾಗಲಿ ಅಥವಾ ಅಂತ್ಯದಿಂದ ಆರಂಭ ಮಾಡಿಕೊಂಡು ಆದಿಯವರೆಗಾಗಲಿ ಎಲ್ಲದಕ್ಕೂ ಮೂಲ ಕಾರಣ ಅವನು ಭಗವಂತ. ವಿಮಲ, ಮಲ ಅಂದರೆ ದೋಷಗಳು, ವಿ ಅಂದರೆ ವಿಗತವಾದ ದೋಷಗಳು, ದೋಷಗಳಿಲ್ಲದವ ವಿಮಲ. ಯಾದವ ಜಾಲ ಹಿತ, ಜಾಲ ಅಂದರೆ ಸಮೂಹ, ಯಾದವರ ಸಮೂಹಕ್ಕೆ ಯಾವಾಗಲೂ ಹಿತವನ್ನೇ ಉಂಟು ಮಾಡಿದಂತಹ ಮಹಾನುಭಾವ. ಗೋಪಾಲ, ಆಕಳುಗಳ ರಕ್ಷಕ, ಶಾಸ್ತ್ರದ ರಕ್ಷಕ, ಸಿದ್ಧಾಂತದ ರಕ್ಷಕ, ಅದನ್ನೆಲ್ಲ ರಕ್ಷಣೆ ಮಾಡಿದ ಮಹಾನುಭಾವ. ಅಗಣಿತ ಲೀಲಾ, ಗಣಿತ ಅಂದರೆ ಎಣಿಸೋದು, ಅಗಣಿತ ಅಂದರೆ ಎಣಸ್ಲಿಕ್ಕಾಗದೇ ಇರುವಷ್ಟು ಲೀಲಾಮಯವಾದ ಗುಣಗಳು ಭಗವಂತನ. ಎಂತಹ ಲೀಲೆ! ಶಾಸ್ತ್ರಗಳ ಅಧ್ಯಯನವನ್ನು ಮಾಡಿದಾಗ, ಅನೇಕ ವಿಷಯಗಳ ಚಿಂತನೆಗಳನ್ನು ಮಾಡಿದಾಗ ಭಗವಂತನ ಲೀಲೆ ನಮಗೆ ಅರ್ಥವಾಗ್ತದೆ. ನೀವೆಲ್ಲ ಹರಿಕಥಾಮೃತ ಸಾರದಲ್ಲಿ ಕೇಳಿದ್ದೀರಿ, ಒಬ್ಬರಲ್ಲಿ ನಿಂತಾಡುವನು, ಮತ್ತೊಬ್ಬರಲ್ಲಿ ನೋಡುವನು, ಮತ್ತೊಬ್ಬರಲ್ಲಿ ಬೇಡುವನು, ಅದೆಲ್ಲ ಹೊರಗಡೆ. ಇಷ್ಟೆಲ್ಲಗಳನ್ನು ನಾವು ಹೊರಗಡೆನೇ ಮಾಡಿಸ್ತಾನಲ್ಲ. ಒಬ್ಬರಲ್ಲಿ ನಿಂತಾಡುವನು, ಮತ್ತೊಬ್ಬರಲ್ಲಿ ನೋಡುವನು, ಮತ್ತೊಬ್ಬರಲ್ಲಿ ಕಾಡುವನು, ಮತ್ತೊಬ್ಬರಲ್ಲಿ ಬೇಡುವನು, ಮತ್ತೊಬ್ಬರಲ್ಲಿ ಕೊಡುವನು, ಮತ್ತೊಬ್ಬರಿಂದ ಕೇಳುವನು, ಮತ್ತೊಬ್ಬರಿಂದ ಕೊಡಿಸುವನು. ಹೀಗೆ ಅನಂತ ಗುಣಗಳನ್ನು ಒಬ್ಬೊಬ್ಬರಲ್ಲಿ ನಿಂತು ಮಾಡಿ ಮಾಡಿಸುವ ಮಹಾನುಭಾವ. ಅಗಣಿತ ಗುಣಲೀಲಾ, ಅಗಣಿತ ಲೀಲಾ. ಕೋಮಲ ಕಾಯ, ಭಗವಂತನ ಕಾಯ ಹೇಗಿದೆ? ಕಾಯ ಅಂದರೆ ದೇಹ. ದೇಹ ಹೇಗಿದೆ? ಒಂದೊಂದು ಅವಯವಗಳನ್ನು ಕೂಡ ತೃತೀಯ ಸ್ಕಂದ ಭಾಗವತ ವರ್ಣನೆ ಮಾಡ್ತದೆ. ಎಷ್ಟು ಅದ್ಭುತವಾದಂತಹದ್ದು. ಉರು ಸುಪರ್ಣ ಭುಜಯೋರದಿ ಶೋಭಮಾನ, ಭಗವಂತನ ತೊಡೆ ಹೇಗಿದೆ, ಅವನ ಪಾದ ಹೇಗಿದೆ. ಸಂಚಿಂತಯೇದ್ ಭಗವತಶ್ಚರಣಾರವಿಂದಂ ವಜ್ರಾಂಕುಶಧ್ವಜ ಸರೋರುಹ ಲಾಂಛನಾಢ್ಯಂ ಉತ್ತುಂಗ ರಕ್ತ ವಿಲಸನ್ನಖ ಚಕ್ರವಾಲ ಜ್ಯೋತ್ಸ್ನಾವಿರಾಹತ ಮಹದೃಧಯಾಂಧಕಾರಂ. ನಮ್ಮೆಲ್ಲರ ಹೃದಯದಲ್ಲಿರುವ ಅಂಧಕಾರವನ್ನ ದೂರ ಮಾಡಿ ಸುಪ್ರಕಾಶವನ್ನ ಬೀರುವಂತಹ ಪಾದಗಳು ಅದು ಭಗವಂತನ ಪಾದ. ಅದಕ್ಕೆ ರಾಘವೇಂದ್ರ ಗುರು ಸಾರ್ವಭೌಮರು ತತ್ವಸಂಖ್ಯಾನದ ವ್ಯಾಖ್ಯಾನದಲ್ಲಿ ತಿಳಿಸ್ತಾರೆ, ಭಗವಂತನ ಪಾದ ಹೇಗಿದೆ ಎರಡೂ ಪಾದ ಅಂದರೆ ಸುವರಿತಿ ಪದದ್ವಯಂ ಅಂತ. ಒಂದು ಪಾದದಲ್ಲಿ ಪೂರ್ಣವಾದ ಆನಂದ, ಇನ್ನೊಂದು ಪಾದದಲ್ಲಿ ಪೂರ್ಣವಾದ ಜ್ಞಾನ. ಆ ಎರಡೂ ಪಾದಗಳ ನಿರಂತರವಾದ ಭಜನೆ ಮಾಡಿದರೆ ನಮ್ಮ ಜೀವನದಲ್ಲಿ ಜ್ಞಾನ ಮತ್ತು ಆನಂದ ಎರಡೂ ಪರಿಪೂರ್ಣವಾಗಿ ಬರ್ತದೆ. ಅಂದರೆ ಒಂದು ಪಾದದಲ್ಲಿ ಜ್ಞಾನ ಇದೆ ಅಂದಮೇಲೆ ಆ ಪಾದದೊಳಗೆ ಆನಂದ ಇಲ್ಲೇನು ಅಂತ ತಿಳಿಯಬಾರದು. ಒಂದು ಪಾದದಲ್ಲಿ ಆನಂದ ಇದೆ ಅಂದರೆ ಆ ಪಾದದಲ್ಲಿ ಜ್ಞಾನ ಇಲ್ಲ ಅಂತ ತಿಳಿಯಬಾರದು. ಎರಡೂ ಪಾದಗಳಲ್ಲಿ ಎರಡೂ ಇದ್ದರೂ ಕೂಡ ಒಂದು ಪಾದದಲ್ಲಿ ಜ್ಞಾನ, ಇನ್ನೊಂದು ಪಾದದಲ್ಲಿ ಆನಂದ ಅಂತ ನಾವು ಚಿಂತನೆ ಮಾಡಬೇಕು. ಹಾಗೆ ಕೋಮಲಕಾಯ, ಇಡೀ ಬ್ರಹ್ಮಾಂಡವನ್ನೇ ಹೊಟ್ಟೆಯಲ್ಲಿ ಇಟ್ಟುಕೊಂಡಂತಹ ಮಹಾನುಭಾವ ಪ್ರಳಯ ಕಾಲದಲ್ಲಿ. ಆದರೂ ಕೂಡ ಭಗವಂತನ ಹೊಟ್ಟೆ ಹೇಗಿದೆ? ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಹೇಳ್ತಾರೆ, ಭಗವಂತನ ಹೊಟ್ಟೆ ಹೇಗಿದೆ, ಇಷ್ಟೆಲ್ಲ ಒಳಗಡೆ ಇಟ್ಟುಕೊಂಡಿದ್ದಾನಲ್ಲ, ಬಸಿರೊಳಗೆ ಶಿಶುವನ್ನು ಬಿಡದೆ ಸಲಹುವರಾರು, ವಸುಧಿಯನು ಬಸಿರೊಳಗೆ ಇಟ್ಟುಕೊಂಡವನಾರು. ಇಷ್ಟೆಲ್ಲ ವಸುಧಿಯನ್ನೇ ಬಸಿರೊಳಗೆ ಇಟ್ಟುಕೊಂಡ ಭಗವಂತನ ಹೊಟ್ಟೆ ಹೇಗಿದೆ? ವಲಿತ್ರಯಾಂಕಿತಂ ನಿತ್ಯಂ ಉಪಗೂಢಂ ಶ್ರಿಯೈಕಯ. ಭಗವಂತನ ಹೊಟ್ಟೆ ಹೇಗಿದೆ ಅಂತಂದರೆ ವಲಿತ್ರಯಾಂಕಿತಂ ನಿತ್ಯಂ, ಮೂರು ಗೆರೆಗಳು ಬೀಳಬೇಕಂತ್ರಿ ಹೊಟ್ಟೆಗೆ. ನಮ್ಮ ಹೊಟ್ಟೆನೂ ಇರ್ತದೆ, ಫ್ಯಾಮಿಲಿ ಪ್ಯಾಕ್ ಆಗಿರ್ತದೆ, ಆದರೆ ಭಗವಂತನ ಹೊಟ್ಟೆ ಇದು ಸಿಕ್ಸ್ ಪ್ಯಾಕ್ ಇರುವಂತಹದ್ದು. ಇಷ್ಟೆಲ್ಲ ಹೊಟ್ಟೆಯಲ್ಲಿ ಇಟ್ಟುಕೊಂಡರೂ ಸೊಂಟ ಯಾವುದು ಹೊಟ್ಟೆ ಯಾವುದು ಅಂತ ಗೊತ್ತಾಗೋದಿಲ್ವಂತೆ, ಅಷ್ಟು ತೆಳುವಾದ ಹೊಟ್ಟೆ ನಮ್ಮ ಭಗವಂತನ ಹೊಟ್ಟೆ. ಅದಕ್ಕೆ ಕೋಮಲ ಕಾಯ ಅಂದಿತ್ತು. ಅಂತಹ ಭಗವಂತ ರಕ್ಷಿಸೋ ನಮ್ಮನು ಅನವರತ ಅಂತ ಈ ಪದ್ಯದಲ್ಲಿ ನಮ್ಮ ಕನಕದಾಸರು ಕೊಂಡಾಡಿದ್ದಾರೆ. ವಿಶೇಷವಾದ ಅರ್ಥಗಳನ್ನು ನೋಡುವುದಾದರೆ ಮೊದಲನೆಯದಾಗಿ ನೀಲವರ್ಣ. ಆಗಲೇ ಕೇಳಿದ್ದೇವಲ್ಲ, ರಾಮನ ವರ್ಣವೂ ಕೂಡ ನೀಲ, ಕೃಷ್ಣನ ವರ್ಣವೂ ಕೂಡ ನೀಲ. ಈ ನೀಲ ಅನ್ನುವ ವರ್ಣ ಎಲ್ಲಿರ್ತದೆ ಜಾಸ್ತಿ ಅಂದರೆ ಒಂದು ಆಕಾಶದಲ್ಲಿ, ಇನ್ನೊಂದು ಸಮುದ್ರದಲ್ಲಿ.
ಆಕಾಶದಲ್ಲಿಯೂ ನೀಲವರ್ಣ ಇದೆ, ಸಮುದ್ರದಲ್ಲಿಯೂ ನೀಲವರ್ಣ ಇದೆ. ಆಕಾಶಕ್ಕೂ ದಂಡೆಯನ್ನ ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ, ಆ ಯಾವ ಸಾಗರ ಸಮುದ್ರಕ್ಕೂ ದಂಡೆಯನ್ನ ನೋಡಲಿಕ್ಕೆ ಸಾಧ್ಯ ಇಲ್ಲ. ಅಂದ ಮೇಲೆ ಆಕಾಶದಂತಹ ಬಣ್ಣ, ಸಾಗರದಂತಹ ಬಣ್ಣ ಇದೆ ಅಂದ ಮೇಲೆ ಆಕಾಶಕ್ಕೂ ಸಾಗರಕ್ಕೂ ದಂಡೆ ನಮಗೆ ಹೇಗೆ ಕಾಣೋದಿಲ್ಲವೋ ಹಾಗೆ ಪರಮಾತ್ಮನ ಅನಂತ ಅವತಾರಗಳಿಗೆ, ಮಹಿಮೆಗಳಿಗೆ, ಜ್ಞಾನಕ್ಕೆ, ಆನಂದಕ್ಕೆ ಜೊತೆಗೆ ಅವನ ಅನಂತ ಪಾರಮ್ಯಕ್ಕೆ ದಂಡೆಯನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಅನಂತವಾದದ್ದು ಅನ್ನುವುದನ್ನು ತಿಳಿಸ್ಲಿಕ್ಕಾಗಿ ನೀಲವರ್ಣ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೇನೆ ಭಗವಂತನ ಯಾವುದೇ ಕಾರ್ಯವಾಗಲಿ ಅವನು ಅಪ್ರಮೇಯ. ಆ ಭಗವಂತನ ಯಾವುದೇ ಕಾರ್ಯವೂ ಕೂಡ ಪೂರ್ಣವಾಗಿ ತಿಳಿಯುವಂತಹದ್ದಲ್ಲ, ಲಕ್ಷ್ಮೀದೇವಿಗೂ ಕೂಡ ಪೂರ್ಣವಾಗಿ ತಿಳಿಯುವಂತಹದ್ದಲ್ಲ. ಅಷ್ಟು ಅದ್ಭುತವಾದಂತಹ ಹಾಗೆ ಆ ಸಾಗರಕ್ಕೂ ಆಕಾಶಕ್ಕೂ ಹೇಗೆ ದಂಡೆ ಕಾಣಲಿಕ್ಕಾಗೋದಿಲ್ವೋ, ವ್ಯಾಪ್ತವಾಗಿ ಹೇಗೆ ಕಾಣುತ್ತದೆಯೋ ಹಾಗೆ ನಮ್ಮ ಭಗವಂತ ವ್ಯಾಪ್ತನಾಗಿದ್ದಾನೆ ಅನ್ನುವ ಚಿಂತನೆಗಾಗಿ ನೀಲವರ್ಣವನ್ನು ಹೊತ್ತಿದ್ದಾನೆ. ಜಲಕಾಷ್ಟ ಶೈಲ ಗಗನ ನೆಲಪಾವಕ ವಾಯುತರು ಫಲಪುಷ್ಪವಳ್ಳಿಗಳ ಒಳಗೆ ಹರಿವ್ಯಾಪ್ತನೆಂದರಿತವಗೆ ಆನಂದ ಆನಂದ ಮತ್ತೆ ಪರಮಾನಂದ ಆನಂದ ಆನಂದ. ಎಳ್ಳು ಮೊನೆಯ ಮುಳ್ಳು ಕೊನೆಯ ಪೊಳ್ಳು ಬಿಡದೆ ಒಳಗೆ ಹೊರಗೆ ಎಲ್ಲ ಠಾವಿನಲ್ಲಿ ಲಕುಮಿ ನಲ್ಲನಿದ್ದಾನೆ. ಹೀಗೆ ನಮ್ಮ ಭಗವಂತ ವ್ಯಾಪ್ತನಾಗಿದ್ದಾನೆ ಎನ್ನುವ ಚಿಂತನೆಯನ್ನ ನೀಲವರ್ಣ ಅನ್ನುವ ಶಬ್ದದಿಂದ ತಿಳಿಸಿಕೊಡ್ತಾರೆ ಕನಕದಾಸರು. ಇನ್ನು ವಿಶಾಲ ಶುಭ ಗುಣಶೀಲ. ವಿಶಾಲ ಅಂದರೆ ವಿಸ್ತಾರವಾದದ್ದು, ಶುಭ ಅಂದರೆ ಮಂಗಲಮಯವಾದದ್ದು, ಗುಣ ಅಂದರೆ ಆ ಗುಣಗಳಿಂದ, ಶೀಲ ಅಂದರೆ ತುಂಬಿದವನು, ಕೂಡಿದವನು, ಪೂರ್ಣನಾದವನು ಅಂತ ಅರ್ಥ. ಅಂದರೆ ಎಣಸ್ಲಿಕ್ಕಾಗದೇ ಇರುವ ಅನಂತ ಮಂಗಲಮಯವಾದ ಗುಣಗಳಿಂದ ಪರಿಪೂರ್ಣನಾದ ಮಹಾನುಭಾವ. ದೋಷ ದೂರನೇ ನಿಜ ದಾಸರ ಸನ್ಮನ ಪೋಷಕ ಕಲಿಕೃತ ದೋಷ ನಾಶಕ ಸದ್ಗುಣ ಸುಮನ ನಿಧಿ, ಸದ್ಗುಣ ಸುಮನ ನಿಧಿ ದಾಸರಂತಾರೆ. ವೀಶಗಮನ ಫಣೀಶ ಶಯನ ಸುರೇಶ ಮುಖ ತ್ರಿದಿವೇಶನುತ ದಾಸ ಜನ ಸಹವಾಸ ಕೊಡು ಮಹಿದಾಸ ಈ ಭವಕ್ಲೇಶ ಕಳೆದು ಶ್ರೀಶಾ ಉದ್ಧರಿಸು ಅಶೇಷ ಪಾಲಕ ಕರುಣಾಸ ಮುದ್ರನೆ ಶ್ರೀನಿವಾಸ ಶ್ರೀಶಾ.
ಇಷ್ಟು ಅದ್ಭುತವಾದ ಸದ್ಗುಣ ಸುಮನ ನಿಧಿ ಅಂತಹ ಅನಂತ ಗುಣಗಳಿಂದ ಪರಿಪೂರ್ಣನಾದಂಥವನು ಭಗವಂತ. ಅನಂತ ಕಲ್ಯಾಣ ಗುಣೈಕಧಾಮ್ನೆ. ಅದಕ್ಕೆ ಸುಮಧ್ವ ವಿಷಯದಲ್ಲಿ ಪ್ರ ಪ್ರಥಮವಾಗಿಯೇ ಹೇಳ್ತಾರೆ, ಕಾಂತಾಯ ಕಲ್ಯಾಣ ಗುಣೈಕ ಧಾಮ್ನೆ. ಆ ಕಲ್ಯಾಣ ಗುಣಗಳು ಎಷ್ಟು ಅಂತಂದರೆ ಅನಂತ ಕಲ್ಯಾಣ ಗುಣಗಳು. ಹೀಗೆ ಅನಂತ ಕಲ್ಯಾಣ ಗುಣಗಳು, ಅವನ ಸ್ವಭಾವ, ಅವನ ಕಾರ್ಯ ಎಲ್ಲವುಗಳು ಎಲ್ಲವುಗಳು ಕೂಡ ಆ ಗುಣಗಳಿಂದಲೇನೆ ಪರಿಪೂರ್ಣವಾದವಂತಹದ್ದು ಅಂತ ಒಂದು ಅರ್ಥದಲ್ಲಿ. ಇನ್ನೊಂದು ಅರ್ಥದಲ್ಲಿ ಸ್ವಲ್ಪ ಬಿಡಿಸಿದರೆ ಶಬ್ದವನ್ನ ವಿಶಾಲ ಶುಭಗುಣಶೀಲ ಅನ್ನುವುದನ್ನು ಬಿಡಿಸಿದರೆ, ವಿಶಾಲ ಅಂತ ಬಿಡಿಸಿ ಶುಭಗುಣಶೀಲ ಅಂತ ಬಿಡಿಸಿದರೆ, ವಿಶಾಲ ಅಂದ್ರೆ ವ್ಯಾಪ್ತನಾದವನು ಭಗವಂತ, ಶುಭಗುಣಶೀಲ ಅನಂತ ಗುಣಗಳಿಂದ ಕೂಡಿದವನು. ಹೀಗೆ ಒಂದು ಅರ್ಥ. ಇದರಿಂದ ನಾವು ತಿಳಿದುಕೊಳ್ಳಬೇಕು ಭಗವಂತ ನಿರ್ಗುಣನಲ್ಲ. ವೀರಸಿಂಹನೇ ನಾರಸಿಂಹನೇ ದಯಾಪಾರವಾರನೇ ಭಯ ನಿವಾರಣ ನಿರ್ಗುಣ. ದಾಸರು ವಿಜಯದಾಸರು ನಿರ್ಗುಣ ಅಂತಂದಿದ್ದಾರೆ, ಇಲ್ಲಿ ಅನಂತ ಗುಣಗಳಿಂದ ಪರಿಪೂರ್ಣ ಅಂತಂದಿದ್ದಾರೆ. ಹಾಗಾದರೆ ಭಗವಂತ ಸಗುಣನೋ ನಿರ್ಗುಣನೋ ಅನ್ನುವ ಚಿಂತನೆ. ಸಗುಣ ಹೌದು ಭಗವಂತ. ಹಾಗಾದರೆ ವಿಜಯದಾಸರು ಮಾತಾಡಿದ್ದು ತಪ್ಪ ಅಂದರೆ ಸರ್ವಥಾ ಅಲ್ಲ. ನಿರ್ಗುಣ ಯಾಕೆ ಅಂದರೆ ಸತ್ವ ರಜಸ್ಸು ತಮಸ್ಸು ಗುಣಗಳ ಲೇಪ, ಪ್ರಾಕೃತ ಗುಣಗಳ ಲೇಪ ಭಗವಂತನಿಗೆ ಇಲ್ಲ. ಅದನ್ನು ತಿಳಿಸ್ಲಿಕ್ಕಾಗೇನೆ ನಿರ್ಗುಣ ಅಂತ ಹೇಳಿದ್ದು. ಆದರೆ ಅನಂತ ಗುಣಗಳಿಂದ ಪರಿಪೂರ್ಣನಾದ ಮಹಾನುಭಾವ ನಮ್ಮ ಭಗವಂತ. ಅದಕ್ಕಾಗಿ ವಿಶಾಲ ವ್ಯಾಪ್ತ ಶುಭಗುಣಶೀಲ ಅನಂತ ಮಂಗಲಮಯವಾದ ಗುಣಗಳಿಂದ ಕೂಡಿದವ. ಹೀಗೂ ಬಿಡಿಸಬಹುದು. ಇನ್ನೂ ಒಂದು ಅರ್ಥದಲ್ಲಿ ಬಿಡಿಸೋದಾದರೆ ವಿಶಾಲ ಶುಭ ಗುಣಶೀಲ ಹೀಗೂ ಬಿಡಿಸ್ಬೋದು. ವಿಶಾಲ ಅಂದರೆ ಆಗಲೇ ತಿಳಿದಂತೆ ವ್ಯಾಪ್ತ, ಶುಭ ಅಂದರೆ ಅವನು ಮಂಗಲ. ಯಾಕೆ? ನಿತ್ಯೋತ್ಸವ ಭವತ್ತೇಷಾಂ ನಿತ್ಯಶ್ರೀ ನಿತ್ಯಮಂಗಲಂ ಯೇಷಾಂ ಹೃದಿಸ್ಥೋ ಭಗವಾನ್ ಮಂಗಲಾಯತನಂ ಹರಿಹಿ. ಎಲ್ಲ ಕಾರ್ಯಗಳಿಗೂ ಕೂಡ ಮಂಗಲಮಯವಾ ಮಂಗಲಮಯನಾದ ಮಹಾನುಭಾವ, ಮಂಗಲಕ್ಕೂ ಮಂಗಲವನ್ನ ತಂದುಕೊಡುವ ಮಹಾನುಭಾವ ಆ ಮಂಗಲಮಯನಾದ ಭಗವಂತ. ರಥವನಡರಿ ಸುರ ಪಥದಲ್ಲಿ ತಿರುಗುವ ಸುತನಿಗೆ ಶಾಪವನಿತ್ತವನ ಖತಿಯನು ತಡೆದನ ಸತಿಯ ಜನನಿಸೂತ ಸತಿಯರ ನಾಳಿದ ಚತುರನಿಗೆ ಮಂಗಲಂ ಜಯ ಮಂಗಲಂ ಮಂಗಲಂ ಜಯ ಮಂಗಲಂ. ಹರಿಯ ಮಗನ ಶಿರ ಹರಿದನ ತಂದೆಯ ಹಿರಿಯ ಮಗನ ತಮ್ಮನ ಪೀತನ ಭರದಿ ಭಕ್ಷಿಸುವನು ಶಿರದಲ್ಲಿ ನಟಿಸಿದ ವರಕಾಗಿ ನೆಲೆಯಾದಿ ಕೇಶವರಾಯಗೆ ಮಂಗಲಂ ಜಯ ಮಂಗಲಂ ಮಂಗಲಂ ಜಯ ಮಂಗಲಂ.
ಇಂತಹ ಮಂಗಲಮಯನಾದ ಮಹಾನುಭಾವ. ಹೀಗಾಗಿ ಮುನಿಕುಲ ಪಾಲ, ಎಲ್ಲ ಮುನಿಗಳ ಜ್ಞಾನಿಗಳನ್ನ ಪಾಲಿಸುವ ಮಹಾನುಭಾವ. ತೊಂಬತ್ತೊಂಬತ್ತು ಅಶ್ವಮೇಧಯಾಗ ಮಾಡಿದಂತಹ ಆ ಯಾವ ಬಲಿಚಕ್ರವರ್ತಿಯನ್ನೇ ಬಿಡಲಿಲ್ಲ ಮುನಿಗಳಿಗೆ ತೊಂದರೆ ಕೊಟ್ಟಿದ್ದಕ್ಕಾಗಿ. ಸುಬಾಹು ಮಾರೀಚರೆನ್ನುವ ದೈತ್ಯರನ್ನ ಬಿಡಲಿಲ್ಲ, ರಾವಣ ಕುಂಭಕರ್ಣರೆನ್ನುವ ದೈತ್ಯರನ್ನ ಬಿಡಲಿಲ್ಲ ಮುನಿಗಳಿಗೆ ತೊಂದರೆ ಕೊಟ್ಟಿದ್ದಕ್ಕಾಗಿ. ಮುನಿ ಅಂತಂದ್ರೆ ಏನು ಗೊತ್ತಾ? ಮನನಾತ್ ಮುನಿರುಚ್ಯತೆ. ನಿರಂತರದಲ್ಲಿ ಭಗವಂತನ ಕ್ರಿಯೆಗಳನ್ನ ಶ್ರವಣ ಮಾಡಿ ಅದನ್ನ ಮನನ ಮಾಡುವ ವ್ಯಕ್ತಿ ಯಾರಿದ್ದಾನಲ್ಲ ಅವನನ್ನ ಮುನಿ ಅಂತ ಕರೀತಾರೆ. ಹೀಗಾಗಿ ಕೇವಲ ಮುನಿಗಳನ್ನ ರಕ್ಷಣೆ ಮಾಡಿದ್ದು ಮಾತ್ರ ಅಲ್ಲ, ಕೃಷ್ಣಾವತಾರದ ಸಂದರ್ಭದಲ್ಲಿ ಮುನಿಗಳ ಪತ್ನಿಯರನ್ನೂ ರಕ್ಷಣೆ ಮಾಡಿದ ಕೀರ್ತಿ ಅದು ನಮ್ಮ ಭಗವಂತನ ಕೀರ್ತಿ. ಆ ನಿಟ್ಟಿನಲ್ಲಿ ಮುನಿಕುಲ ಪಾಲ, ಆ ಮುನಿಯ ಕುಲದಲ್ಲಿ ಕುಲಕ್ಕೆ ಬಂದವರು ತಾನೇ ಈ ಸ್ತ್ರೀಯರು, ಅವರನ್ನೂ ಪಾಲಿಸಿದ ರಕ್ಷಿಸಿದ ಮಹಾನುಭಾವ ನಮ್ಮ ಭಗವಂತ. ಹಾಗಾದರೆ ಮುನಿ ಅಂದರೆ ಏನಾಗಿರಬೇಕು? ಸಹಿಲೋಕೆ ಮುನಿರ್ನಾಮ ಯಕ್ಕಾಮ ಕ್ರೋಧವರ್ಜಿತ. ಕಾಮಕ್ರೋಧಗಳನ್ನು ಬಿಟ್ಟವ ಯಾರಿದ್ದಾನಲ್ಲ ಅವನನ್ನ ಮುನಿ ಅಂತ ಕರೀತಾರೆ. ಕಾಮಕ್ರೋಧ ಬಿಡಿರೆಂಬೋ ಕಾಗದ ಬಂದಿದೆ, ಹೆಣ್ಣಿನ ಆಸೆ ಬಿಡಿರೆಂಬೋ ಕಾಗದ ಬಂದಿದೆ, ಮಣ್ಣಿನ ಆಸೆ ಬಿಡಿರೆಂಬೋ ಕಾಗದ ಬಂದಿದೆ, ಕಾಗದ ಬಂದಿದೆ ನಮ್ಮ ಕಮಲನಾಭನದು, ಕಾಗದ ಓದಿಕೊಂಡು ಕಾಲವ ಕಳೆಯಿರೋ ಅಂತಂತಾರೆ. ಹಾಗಾಗಿ ಆ ಕಾಮಕ್ರೋಧಗಳನ್ನು ಬಿಟ್ಟವ ಸ್ಥಿತಧಿರ್ಮುನಿರುಚ್ಯತೆ ಅಂತ ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ. ಸ್ಥಿತಪ್ರಜ್ಞನಾದವನೇನಿದ್ದಾನಲ್ಲ, ಇದನ್ನ ಮಾಡ್ತೇನೆ ಅಂತ ಮನಸ್ಸಿಗೆ ಬಂದರೆ ಅದನ್ನ ಯೋಗ್ಯವಾದದ್ದನ್ನ ಮಾಡೇ ಮಾಡುವವನು ಯಾವನಿದ್ದಾನಲ್ಲ ಅವನನ್ನ ಮುನಿ ಅಂತ ಕರೀತಾರೆ. ಇಷ್ಟೇ ಅಲ್ಲ, ಕೇವಲ ಮನಸ್ಸು ಬಂದಾಗ ಮಾಡುವ ವ್ಯಕ್ತಿ ಮಾತ್ರ ಮುನಿಯಲ್ಲ, ಸ್ಥಿತಧಿರ್ಮುನಿರುಚ್ಯತೆ, ಸ್ಪಷ್ಟವಾದ ಯಥಾರ್ಥವಾದ ಜ್ಞಾನಿ ಯಾವನಿದ್ದಾನಲ್ಲ ಅವನನ್ನ ಮುನಿ ಅಂತ ಕರೆದಿದ್ದಾರೆ. ಯಾವ ಜ್ಞಾನವನ್ನ ಪಡೆದಿದ್ದಾನೆ ಯೋಗ್ಯವಾದದ್ದು ಸರಿಯಾದದ್ದನ್ನ, ಅದರಲ್ಲಿ ಯಾವನು ಸಂಶಯ ಮಾಡೋದಿಲ್ವಲ್ಲ ಅವನನ್ನ ಮುನಿ ಅಂತ ಕರೆದಿದ್ದಾರೆ. ಹಾಗಾಗಿ ಸ್ಥಿತಧಿರ್ ಮುನಿರುಚ್ಯತೆ, ಅಂತಹ ಸ್ಥಿತಪ್ರಜ್ಞರನ್ನ ಭಗವಂತ ಯಾವಾಗಲೂ ಸಂರಕ್ಷಣೆ ಮಾಡ್ತಾನೆ. ಲಕ್ಷ್ಮೀ ಲೋಲ ಹೇಳೋದು ಬೇಕಾ ಲಕ್ಷ್ಮೀ ಲೋಲ ಅಂತ? ಅವ್ಯಕ್ತ ತತ್ವಕ್ಕೆ ಅಭಿಮಾನಿಯಾದವಳು ಲಕ್ಷ್ಮಿ. ತ್ರಿಗುಣಗಳೆಲ್ಲವೂ ಕೂಡ ಶ್ರೀ ಭೂ ದುರ್ಗಾ ರೂಪಗಳಿಂದ ಇರುವಂತಹ ಮಹಾನುಭಾವಳು. ಅಂತಹ ಲಕ್ಷ್ಮೀದೇವಿಯ ವೈಭವ ಭಗವಂತನಂತೆ ಅವಳದೂ ಅಪ್ರಾಕೃತ ಶರೀರ, ಭಗವಂತನದಂತೂ ಅಪ್ರಾಕೃತ ಶರೀರವೇ, ಕೂಟಸ್ಥೋಕ್ಷರ ಉಚ್ಯತೆ ಅಂತ ಹೇಳಿದಂತೆ ಇಂತಹ ಲಕ್ಷ್ಮೀದೇವಿಗೆ ಪತಿಯಾದ ಯಾಕೆ ಅಪ್ರಾಕೃತಳಾದವಳು ಲಕ್ಷ್ಮೀದೇವಿ ಅಂದರೆ ಲಕ್ಷ್ಮೀದೇವಿ ಒಬ್ಬಳೇ ಸರ್ವೋತ್ತಮಳು ಅನ್ನುವ ಭಾವ ಬರಬಾರದು. ಅವಳ ಅಪ್ರಾಕೃತತ್ವಕ್ಕೂ ಕಾರಣನಾದವನು ನಮ್ಮ ಭಗವಂತ, ಅವನು ಸ್ವತಂತ್ರ ಅನ್ನುವ ಬುದ್ಧಿಗಾಗಿ ಲಕ್ಷ್ಮೀಲೋಲ ಅನ್ನುವ ಶಬ್ದವನ್ನ ಕನಕದಾಸರು ಬಳಸಿದ್ದಾರೆ. ಶಿಶುಪಾಲ ರಿಪು ಶಿಶುಪಾಲ ಮಸ್ತಕ ಶೂಲ. ಕೃಷ್ಣಾವತಾರದಲ್ಲಿ ಶಿಶುಪಾಲ ಅಂತ ದೈತ್ಯ. ರುಕ್ಮಿಣಿಯ ವಿವಾಹದ ಸಂದರ್ಭದಲ್ಲಿ ರುಕ್ಮಿಣಿಯ ಸಹೋದರ ರುಕ್ಮಿ ಈ ಶಿಶುಪಾಲನಿಗೆ ಕೊಟ್ಟು ರುಕ್ಮಿಣಿಯನ್ನ ವಿವಾಹ ಮಾಡ್ತೇನೆ ಅಂತಂದಾಗ ಕೇವಲ ಒಂದೇ ಒಂದು ಕಾರಣಕ್ಕಾಗಿ ಸ್ವಯಂವರಕ್ಕಾಗಿ ಬಂದಂತಹ ಶ್ರೀಕೃಷ್ಣ ಪರಮಾತ್ಮನನ್ನ ಮತ್ತೆ ತಿರಸ್ಕಾರ ಮಾಡಿದ. ಪಾಂಡವರ ರಾಜಸೂಯ ಯಾಗದಲ್ಲಿ ಅಗ್ರಪೂಜೆ ಯಾರಿಗೆ ಆಗಬೇಕು ಅಂತ ನಡೆದಾಗ ಆ ಶ್ರೀಕೃಷ್ಣ ಪರಮಾತ್ಮನಿಗೆ ಅಗ್ರಪೂಜೆ ಆಗಬೇಕು ಅಂತ ಐದುನೂರ ಎಪ್ಪತ್ತೈದು ವರ್ಷಗಳ ಕಾಲ ನಿರಂತರ ಅಧ್ಯಯನ ಮಾಡಿದ ಭೀಷ್ಮರು ಹೇಳಿದರೂ ಕೂಡ ಆ ಶ್ರೀಕೃಷ್ಣ ಪರಮಾತ್ಮನನ್ನ ನಿಂದಿಸಲಿಕ್ಕೆ ಪ್ರಾರಂಭ ಮಾಡಿದ ಶಿಶುಪಾಲ. ಅಂತಹ ಶಿಶುಪಾಲನನ್ನು ಕ್ಷಣ ಮಾತ್ರದಲ್ಲಿ ಕೊಂದು ಹಾಕಿದ. ಕಾರಣ ಏನು? ನೂರು ತಪ್ಪುಗಳು ಆಗುವವರೆಗೂ ನಿನ್ನ ಮಗನ ರಕ್ಷಣೆಯನ್ನ ಮಾಡ್ತೇನೆ, ನೂರು ತಪ್ಪು ಮುಗಿದರೆ ನನ್ನ ಕೈಯಲ್ಲಿರುವ ಸುದರ್ಶನ ನಿನ್ನ ಮಗನನ್ನ ಬಿಡೋದಿಲ್ಲ ಅಂತ ಶಿಶುಪಾಲನ ತಾಯಿಗೆ ಭಗವಂತ ವರ ಕೊಟ್ಟಿದ್ದು. ಅದಕ್ಕಾಗಿ ಆ ವರಕ್ಕೆ ತಕ್ಕಂತೆ ನೂರು ಬೈಗುಳಗಳನ್ನ ಬೈಯುವವರೆಗೂ ತಡೆದ ಕೃಷ್ಣ ನೂರಾದ ಮೇಲೆ ಶಿಶುಪಾಲನ ರುಂಡವನ್ನ ಕತ್ತರಿಸಿ ಹಾಕಿದ. ಈ ಶಿಶುಪಾಲ ಹಿಂದಿನ ಜನ್ಮದಲ್ಲಿ ಹಿರಣ್ಯಕಶ್ಯಪುವಾಗಿದ್ದ ಮತ್ತು ರಾವಣನಾಗಿದ್ದ. ಕೃತಯುಗದಲ್ಲಿ ಯಾವನು ಹಿರಣ್ಯಕಶ್ಯಪುವಾಗಿದ್ದನೋ, ತ್ರೇತಾಯುಗದಲ್ಲಿ ಯಾವನು ರಾವಣನಾಗಿದ್ದನೋ ಅವನೇ ದ್ವಾಪರದಲ್ಲಿ ಶಿಶುಪಾಲನಾಗಿ ಬಂದಿದ್ದ. ಹಾಗಾದರೆ ಈ ಶಿಶುಪಾಲ ಮೂಲದಲ್ಲಿ ಯಾರು ಅಂದರೆ ಭಗವಂತನ ಮನೆಯನ್ನ ಕಾಯುವವ ಪಾರ್ಷದ ಜಯ ವಿಜಯರೇ ಶಿಶುಪಾಲ ದಂತವಕ್ತ್ರರಾಗಿ ಬಂದಿದ್ರಲ್ಲ, ಜಯನ ಆವೇಶ ಈ ಯಾವ ಶಿಶುಪಾಲನಲ್ಲಿ. ಹಾಗೆ ಅಂತಹ ಶಿಶುಪಾಲನನ್ನು ಕತ್ತರಿಸಿ ಹಾಕಿದ ಮಹಾನುಭಾವ ಭಗವಂತ ಅವನ ಮಸ್ತಕಕ್ಕೆ ಶೂಲವನ್ನ ತಲೆಬೇನೆಯಂತೆ ಕಾಡಿದವನು ಶ್ರೀಕೃಷ್ಣ ಪರಮಾತ್ಮ. ಹಾಗಾಗಿ ರಿಪು, ಶಿಶುಪಾಲ, ಮಸ್ತಕ, ಶೂಲ ಮತ್ತೆ ವನಮಾಲೆಯನ್ನ ಧರಿಸಿದವನು. ಎಂತಹ ವನಮಾಲೆ ಗೊತ್ತಾ? ಕೊರಳಿನಲ್ಲಿ ಹಾಕಿಕೊಂಡಂತಹ ಭಗವಂತನ ವನಮಾಲೆ ಪಾದದವರೆಗೂ ಇತ್ತಂತೆ. ಅದಕ್ಕೆ ಲಕ್ಷ್ಮೀದೇವಿ ಸಮುದ್ರ ಮಥನ ಕಾಲದಲ್ಲಿ ಬಂದಾಗ ವನಮಾಲೆಯನ್ನೇ ಹಿಡಿದುಕೊಂಡು ಬಂದು ಭಗವಂತನಿಗೆ ಎಲ್ಲಿ ಹಾಕ್ಲಿ ಅಂದರೆ ಯಾರಿಗೆ ಈ ವನಮಾಲೆಯನ್ನ ಹಾಕ್ಲಿ ಅಂತ, ಯಾರು ಯೋಗ್ಯರಾದವರು ನನ್ನನ್ನ ಮದುವೆ ಮಾಡಿಕೊಳ್ಳಲಿಕ್ಕೆ, ಅದಕ್ಕಾಗಿ ಈ ವನಮಾಲೆ ಯಾರಿಗೆ ಅಂತ ನೋಡಿದರೆ ಸಾಕ್ಷಾತ್ ಭಗವಂತನಿಗೆ ಹಾಕಿದಳಂತೆ. ಶರದಿ ಮಥನದಲೇ ಸಿರಿದೇವಿ ಜನಿಸಿದಳು, ಕಮಲದ ವನಮಾಲೆ ಕರದೆ ಪಿಡಿದಿಹಳು.
ಕಮಲದ ವನಮಾಲೆ ಕರದಿ ಪಿಡಿದಿಹಳು. ಬುದ್ಧನ ವಲ್ಲೆ ನಮ್ಮ ಬತ್ತಲಿದವನ, ಕಲ್ಕಿನ ವಲ್ಲೆ ನಮ್ಮ ತೇಜಿಯೇರ್ದವನ, ವಾಸುಕಿ ಶಯನ ಶ್ರೀ ಪುರಂದರ ವಿಠಲಗೆ ಮಂದಾರ ಹೂವಿನ ಮಾಲೆ ಹಾಕಿದಳು, ಮಂದಾರ ಹೂವಿನ ಮಾಲೆ ಹಾಕಿದಳು. ಶರದಿ ಮಥನದಲೆ ಸಿರಿದೇವಿ ಜನಿಸಿದಳು, ಕಮಲದ ವನಮಾಲೆ ಕರದಿ ಬಿಡಿದಿಹಳು, ಕಮಲದ ವನಮಾಲೆ ಕರದಿ ಬಿಡಿದಿಹಳು. ಅಂತಹ ವನಮಾಲೆಯನ್ನೇ ಭಗವಂತನ ಕೊರಳಲ್ಲಿ ಹಾಕಿದಂತಹ ಮಹಾನುಭಾವಳು. ಅದಕ್ಕೆ ವನಮಾಲೆ ಹಾಕಿಕೊಂಡಿದ್ದು ಇತರ ದೇವತೆಗಳು ಯಾರೂ ಹಾಕಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ವನಮಾಲೆಯನ್ನೇ ಭಗವಂತ ಧಾರಣೆ ಮಾಡಿದ್ದಕ್ಕಾಗಿ ವಿಷ್ಣು ಸಹಸ್ರನಾಮದಲ್ಲಿಯೂ ಕೂಡ ಭಗವಂತನಿಗೆ ವನಮಾಲಿ ಅಂತ ಕರೆದಿದ್ದಾರೆ. ಭಗವಾನ್ ಭಗಃ ನಂದಿ ವನಮಾಲಿ ಹಲಾಯುಧ ಆದಿತ್ಯೋ ಜ್ಯೋತಿರಾದಿತ್ಯ ಅಂತ. ಹಾಗೆ ಅಂತಹ ವನಮಾಲೆಯನ್ನು ಧಾರಣೆ ಮಾಡಿದ ಮಹಾನುಭಾವ ಮೂಲ ಕಾರಣ. ಆಗಲೇ ತಿಳಿದಿದ್ದೇವಲ್ಲ, ಎಲ್ಲದಕ್ಕೂ ಕಾರಣ ಕಾರಣ ಪೂರ್ಣ ವರೇಣ್ಯ ಅಂತ ದ್ವಾದಶ ಸ್ತೋತ್ರದಲ್ಲಿ ಅಂತಾರೆ. ಯಾವುದೇ ಒಂದು ಕಾರ್ಯವಾಗಬೇಕಾದರೆ ಅದಕ್ಕೊಂದು ಕಾರಣ ಇರಬೇಕು. ಇವತ್ತು ಒಂದು ಮಡಿಕೆಯನ್ನ ನೋಡ್ತಾ ಇದ್ದೇವೆ ಅಂದರೆ ಅದಕ್ಕೆ ಕಾರಣ ಮಣ್ಣು ಮತ್ತು ಮಾಡುವವ, ಹೌದಾ? ಇವತ್ತು ಒಂದು ಡ್ರೆಸ್ ನೋಡ್ತಾ ಇದ್ದೇವೆ ಅಂದರೆ ಅದನ್ನ ನೇಯುವವ ಆ ಡ್ರೆಸ್ಸಿಗೆ ಕಾರಣ. ಇವತ್ತು ಒಂದು ಬೆಳೆಯನ್ನ, ಅಕ್ಕಿಯನ್ನ, ಬೇಳೆಯನ್ನ ನೋಡ್ತಾ ಇದ್ದೇವೆ ಅಂದ್ರೆ ಅದಕ್ಕೆ ಬೆಳೆಯುವವ ಕಾರಣ. ಇವತ್ತು ಅನ್ನ ನೋಡ್ತಾ ಇದ್ದೇವೆ ಅಂದ್ರೆ ಅದಕ್ಕೆ ಪಾಚಕ ಕಾರಣ. ಇವತ್ತು ಜಗತ್ತು ನೋಡ್ತಾ ಇದ್ದೇವೆ ಅಂದ್ರೆ ಅದಕ್ಕೆ ಭಗವಂತ ಕಾರಣ. ಹೀಗೆ ಎಲ್ಲದಕ್ಕೂ ಮೂಲ ಕಾರಣನಾದವನು ಮಹಾನುಭಾವನಾದಂತಹ ಭಗವಂತ. ಹಾಗಾಗಿ ಮೂಲ ಕಾರಣ ವಿಮಲ, ಯಾವ ದೋಷಗಳಿಲ್ಲದ ಗುಣಪೂರ್ಣನಾದಂತಹ ಮಹಾನುಭಾವ ಅವನು ಭಗವಂತ. ಯಾದವ ಜಾಲಹಿತ, ಯಾದವರೆಲ್ಲರೂ ಕೂಡ ಕೃಷ್ಣಾವತಾರದ ಸಂದರ್ಭಕ್ಕೂ ಮುಂಚೆನೇ ಕೆಲವೊಬ್ಬರು ಅವತಾರ ಮಾಡಿದ್ರಲ್ಲ, ಆ ಯಾದವರ ಕುಲದಲ್ಲಿ ಬಂದವರೆಲ್ಲರೂ ಕೂಡ ದೇವತೆಗಳೇ. ಹೀಗಾಗಿ ದೇವತೆಗಳು ಇದ್ದಾರೆ ಅನ್ನುವುದಕ್ಕಾಗಿ ಅದೇ ಕುಲದಲ್ಲಿ ಕೃಷ್ಣ ಅವತಾರವನ್ನ ಮಾಡಿದನಂತೆ. ಯಾದವನೀಬ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ, ಸೋದರ ಮಾವನ ಮಥುರೇಲಿ ಮಡುಹಿದ ಯಶೋದೆ ಕಂದ ನೀ ಬಾರೋ, ಯಾದವನೀಬ ಯದುಕುಲ ನಂದನ ಮಾಧವ ಮಧುಸೂದನ ಬಾರೋ.
ಅಂತಹ ಭಗವಂತ ಎಲ್ಲ ರೀತಿಯಾದಂತಹ ಯಾದವರಿಗೂ ಕೂಡ ಹಿತವನ್ನೇ ಉಂಟು ಮಾಡಿದ ಗೋಪಾಲ, ಎಲ್ಲ ಆಕಳುಗಳನ್ನು ರಕ್ಷಣೆ ಮಾಡಿದ ಮಹಾನುಭಾವ. ಆಕಳುಗಳನ್ನೆಲ್ಲ ಪ್ರೀತಿಯಿಂದ ಕಾಣ್ತಾ ಇದ್ದಂತೆ. ಎಳೆಗರಿಕೆ ಇರುವ ಸ್ಥಳದಿ ಮೆರೆದು ವತ್ಸಗಳನ್ನು ನಿಲ್ಲಿಸಿ ಮುರಳಿ ತನ್ನ ಕೈಯ ಪಿಡಿದು ಕೊಳಲಗಾನ ಮಾಡುತ್ತ ತನ್ನ ಸರಗು ತೆಗೆದು ಕೃಷ್ಣ ಕರುಗಳ ಬೆನ್ನು ಒರೆಸಿ ತಿನ್ನು ತಿನ್ನು ಹುಲ್ಲು ಎನ್ನುತ್ತ ತನ್ನ ಕರಗಳಿಂದ ಒತ್ತುತ ಕಾದನಾ ವತ್ಸವ ಹರಿ ಕಾದನ ಕಾಯ್ದನ ಕಾದನಾ ವತ್ಸವ ಹರಿ ಕಾದನ. ಹಾಗೆ ಭಗವಂತ ಎಲ್ಲ ರೀತಿಯಾದಂತಹ ಗೋವುಗಳನ್ನು ಕಾಯ್ದ, ಅವುಗಳ ರಕ್ಷಣೆ ಮಾಡಿದ. ಒಬ್ಬೊಬ್ಬರ ಮನೆಯಲ್ಲಿ ಇನ್ನೂರು ಮುನ್ನೂರು ಗೋವುಗಳಿದ್ದರು ಎಲ್ಲರ ಮನೆಯ ಗೋವುಗಳನ್ನೇ ಭಗವಂತನೇ ಮೇಯಿಸ್ತಾ ಇದ್ದಂತೆ. ಅಷ್ಟು ಪ್ರೀತಿ ಆಕಳುಗಳ ಮೇಲೆ. ಹಾಗಾಗಿ ಗೋವುಗಳನ್ನು ರಕ್ಷಿಸಿದ ಮಹಾನುಭಾವ. ಗೋ ಅನ್ನುವ ಶಬ್ದಕ್ಕೆ ಆಕಳು ಅಂತ ಹೇಗೆ ಅರ್ಥ ಇದೆ, ಶಾಸ್ತ್ರ ಅಂತ ಅರ್ಥ ಇದೆ. ಹಾಗಾಗಿ ಬ್ರಹ್ಮಸೂತ್ರ, ಮಹಾಭಾರತವೇ ಮೊದಲಾದ ಗ್ರಂಥಗಳ ಮೂಲಕವಾಗಿ ಮತ್ತೆ ಶಾಸ್ತ್ರಗಳ ರಕ್ಷಣೆಯನ್ನ ಮಾಡಿದ, ಧರ್ಮವನ್ನು ರಕ್ಷಣೆ ಮಾಡಿದಂತಹ ಮಹಾನುಭಾವ ಅವನು ಭಗವಂತ. ಅದಕ್ಕಾಗಿ ಅವನಿಗೆ ಗೋಪಾಲ ಅಂತ ಕರೆದಿತ್ತು. ಗೋ ಅನ್ನುವ ಶಬ್ದಕ್ಕೆ ಮತ್ತೆ ಮಾತು ಎನ್ನುವುದಾಗಿ ಅರ್ಥ ಇದೆ. ನಮ್ಮೆಲ್ಲರ ಮಾತುಗಳನ್ನು ಪಾಲಿಸುವ ಮಹಾನುಭಾವ ಭಗವಂತ. ಪಾಲಿಸುವ ಇದರ ಅರ್ಥ ಯಾವ ಸಂದರ್ಭದಲ್ಲಿ ಯಾವ ಮಾತುಗಳನ್ನು ಹೇಗೆ ಯಾವ ಟೋನ್ನಲ್ಲಿ ಆಡಬೇಕು ಅಂತ ಮೊದಲಿಗೇನೆ ತಿಳಿದಿ ತಿಳಿದು ತಿಳಿಸುವ ಮಹಾನುಭಾವ ಅವನು ಭಗವಂತ. ಅದಕ್ಕಾಗಿ ಗೋಪಾಲ, ನಮ್ಮೆಲ್ಲರ ಮಾತುಗಳನ್ನೂ ರಕ್ಷಣೆ ಮಾಡುವಂತಹ ಮಹಾನುಭಾವ. ಅಶುದ್ಧವಾದ ಪಾಠಗಳನ್ನು ತೆಗೆದು ಶುದ್ಧವಾದ ಪಾಠವನ್ನು ನೀಡಿದ ಒಂದು ಭಗವದ್ರೂಪ ವೇದವ್ಯಾಸ ರೂಪ ಅವನೂ ಕೂಡ ಗೋಪಾಲ ಅನ್ನುವುದಾಗಿ ಚಿಂತನೆಯನ್ನ ಮಾಡಬೇಕು. ಅಗಣಿತ ಲೀಲಾ, ಎಣಸ್ಲಿಕ್ಕಾಗದೇ ಇರುವಂತಹ ಲೀಲೆಗಳು ಭಗವಂತ. ಎಂತಹ ಲೀಲೆಗಳು! ಸೃಷ್ಟಿ ಸಂಹಾರ ಲೀಲಾ ವಿಲಾಸತತಂ ಪುಷ್ಟ ಷಾಡ್ಗುಣ್ಯ ಸದ್ವಿಗ್ರಹೋಲ್ಲಾಸಿನಂ ದುಷ್ಟನೀಶೇಷ ಸಂಹಾರ ಕರ್ಮೋದ್ಯತಂ ರಷ್ಟಪೋಷ್ಟಾನುಶಿಷ್ಟ ಪ್ರಜಾ ಸಂಶ್ರಯಂ ಪ್ರೀಣಯಾಮೋ ವಾಸುದೇವಂ. ದೇವತಾ ಮಂಡಲಾಖಂಡ ಮಂಡನಂ ಪ್ರೀಣಯಾಮೋ ವಾಸುದೇವಂ. ಅಗಣಿತ ಲೀಲಾ. ಏನೋ ಒಂದು ಬೆಣ್ಣೆ ತೊಡಗು ಮಾಡಿದ್ದಾನೆ, ಅಥವಾ ಹಾಲು ತೊಡಗು ಮಾಡಿದ್ದಾನೆ, ಮೊಸರು ತೊಡಗು ಮಾಡಿದ್ದಾನೆ, ಹದಿನಾರು ಸಾವಿರ ಸ್ತ್ರೀಯರನ್ನು ಮದುವೆ ಆಗಿದ್ದಾನೆ. ಇದೆಲ್ಲ ಲೀಲೆ ಮಾತ್ರ ಅಲ್ಲ, ಅನಾದ್ಯನಂತ ಕಾಲದಿಂದ ಸೃಷ್ಟಿ ಸ್ಥಿತಿ ಲಯಗಳನ್ನ ಅವರವರ ಯೋಗ್ಯತೆಗೆ ತಕ್ಕಂತೆ ಅವರವರ ಸಮಯದಲ್ಲಿ ಸೃಷ್ಟಿಯನ್ನ, ಅವರವರ ಸಮಯ ಮುಗಿದಾಗ ಲಯವನ್ನ, ಅವರವರ ಸಮಯವಿದ್ದಾಗ ಸ್ಥಿತಿಯನ್ನ ನಿರಂತರದಲ್ಲಿ ಪ್ರತಿಯೊಬ್ಬ ಜೀವರಾಶಿಗಳ ವಿಷಯದಲ್ಲಿ ಮಾಡ್ತಾ ಇದ್ದಾನಲ್ಲ ಭಗವಂತ, ಇದೇ ಅಗಣಿತವಾದ ಲೀಲೆ. ಈ ಲೀಲೆಯನ್ನ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ ರೀ. ತಹ ಅಗಣಿತ ಲೀಲಾ ಕೋಮಲ ಕಾಯ, ಆಗಲೇ ತಿಳಿದಿದ್ದೇವಲ್ಲ, ಕೋಮಲನಾದ ಮಹಾನುಭಾವ. ಅಂತಹ ಕೋಮಲಕಾಯ, ಮೃದುವಾದ ಮಹಾನುಭಾವ, ಸುಲಲಿತ ತನುವರ ವರದ ಮಹಾಬಲ ಯದುವರ ಪಾರ್ಥಪ ಭವಮಮ ಶರಣಂ ಶುಭತಮ ಕಥಾಶಯ ಪರಮ ಸದೋದಿತ ಜಗದೇಕ ಕಾರಣ ರಮಾ ರಮಾ ರಮಣ. ಅಂತಹ ರಮ ರಮಾ ರಮಣ, ಅಂತಹ ಮಹಾನುಭಾವ ಕೋಮಲಕಾಯ, ಅದ್ಭುತವಾದಂತಹ ಕಾಯ ಭಗವಂತನದು. ಉಟ್ಟದು ಕುಲ ಶಲ್ಯ ಜರತಾರ, ಕೈಯಲ್ಲಿ ಕಂಕಣ ಪಟ್ಟರತ್ನದ ನಡುವುಗಿಡುದಾರ ನಡುವಿಗುಡಿದಾರ, ವರ್ಣಿಸುವರಾರೋ ಸೃಷ್ಟಿಯೊಳಗಿತ ಮೀರಿದವತಾರ ದಿನಕೋಟಿ ಪ್ರಭಾಕರ. ಇಂತಹ ಅದ್ಭುತವಾದಂತಹ ಕಾಯ ನಮ್ಮ ಭಗವಂತನ ಕಾಯ. ಅಂತಹ ಕೋಮಲ ಕಾಯನಾದ ಭಗವಂತ, ಮೃದುತ್ವವನ್ನೇ ಹೊಂದಿರುವ ಭಗವಂತ, ಮೃದುವಾದ ಮಾತುಗಳನ್ನಾಡುವ ಭಗವಂತ, ಮೃದುವಾದ ಕ್ರಿಯೆಗಳನ್ನು ಮಾಡುವಂತಹ ಭಗವಂತ ನನ್ನನ್ನು ಮೃದುವಾಗಿ ರಕ್ಷಣೆ ಮಾಡು ಅನ್ನುವುದಾಗಿ ನಮ್ಮ ಕನಕದಾಸರು ಪ್ರಾರ್ಥನೆಯನ್ನ ಮಾಡಿದ್ದಾರೆ. ನೀಲವರ್ಣ ವಿಶಾಲ ಶುಭ ಗುಣಶೀಲ ಮುನಿಕುಲಪಾಲ ಲಕ್ಷ್ಮಿ ಲೋಲರಿಪು ಶಿಶುಪಾಲ ಮಸ್ತಕ ಶೂಲ ವನಮಾಲಾ ಮೂಲ ಕಾರಣ ವಿಮಲ ಯಾದವ ಜಾಲಹಿತ ಗೋಪಾಲ ಅಗಣಿತ ಲೀಲಕೋಮಲ ಕಾಯ ರಕ್ಷಿಸು ನಮ್ಮ ನವರತ. ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ.